ಅನಿಕಾ, ರವಿ ಯಾವಾಗಲೂ ಕೇಳ್ತಾ ಇದ್ರಲ್ಲ ಸೀಕ್ರೆಟ್ ಪಾರ್ಟ್ನರ್ ಯಾರು ಯಾರು ಅಂತ, ಸೀಕ್ರೆಟ್ ಪಾರ್ಟ್ನರ್ ಕಾವೇರಿ ಅಂತ ಗೊತ್ತಾಯ್ತಲ್ಲ ನಿಮಗೆ. ಅದನ್ನು ಮಾಡಿದ್ದು ನನ್ನ ಗಂಡ. ನನ್ನ ಗಂಡ ಮೊದಲು ಸೀಕ್ರೆಟ್ ಪಾರ್ಟ್ನರ್ ಅಂತ ಮಾಡಿದ್ದು ಕಾವೇರಿಯನ್ನು ಅಂತ ಪ್ರತಿಭಾ ದೇವಿಯವರು ಹೇಳ್ತಾರೆ. ಅಂದರೆ ಅನಿಕಾ ಅವರ ಅಜ್ಜಿ ಹೇಳ್ತಾರೆ, ಅವಳನ್ನು ಡಿಸ್ಮಿಸ್ ಮಾಡೋಕ್ಕೆ ನಿಮ್ಮಿಂದ ಆಗಲ್ಲ. ಅದನ್ನು ಕೇಳಿದ ವಿವೇಕ್ ಮತ್ತು ಅಂಬಿಕಾ ಕಂಗಾಲಾಗಿ ಶಾಕ್ ಆಗಿ ನಿಂತ್ಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ವಿಷಯ ಏನು ಅಂತ ಅಂದರೆ, ಅನಿಕಾ ಅವರಿಗೆ ಕಾವೇರಿಯವರು ಕಂಡ್ರೆ ಆಗಲ್ಲ. ಕಾವೇರಿನ ಮಾ ಸಿಗರೆಟ್ ಪಾರ್ಟ್ನರು ಅಂತ ಹೇಳಿದ ತಕ್ಷಣ ಅನಿಕಾ ಅವರು ಶಾಕ್ ಆಗಿಬಿಡ್ತಾರೆ. ಶಾಕ್ ಆಗಿ ನಿಂತ್ಕೊಂಡಿರ್ತಾರೆ. ಅಜ್ಜಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಬೃಂದ ಅವ್ರ ಬಗ್ಗೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ, ಅಗಸ್ತ್ಯನಿಗೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಮೇನು ಬೃಂದ ಅಂತಲೇ ಗೊತ್ತಾಗ್ತಾ ಇಲ್ಲ ಅಗಸ್ತ್ಯ ಅವರಿಗೂ ಕೂಡ. ಅವರು ಎಲ್ಲರೆದುರಿಗೂ ಹೇಳ್ತಾರೆ, ಬೃಂದ ಅವರಿಗೆ ಕಾವೇರಿ ಮೇಲಿರೋ ಕನ್ಸರ್ನು ಬೇರೆ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ ಅಗಸ್ತ್ಯ ಅವರು.